ಬಡತನ ಎನ್ನೋದು ಇವರ ಜಾತಕದಲ್ಲೇ ಇಲ್ಲ. ಜೀವನದಲ್ಲಿ ಇವರಿಗೆ ಶ್ರೀಮಂತಿಕೆ ತಾನಾಗಿಯೇ ಬರುತ್ತೆ. ಈ ರಾಶಿಯವರು ತಮ್ಮ ವಿಶೇಷ ಗುಣಗಳಿಂದ ಸಂಪತ್ತನ್ನು ಸುಲಭವಾಗಿ ಗಳಿಸುತ್ತಾರೆ. ಜ್ಯೋತಿಷ್ಯಶಾಸ್ತ್ರದ ಪ್ರಕಾರ ಈ ರಾಶಿಯವರು ಆರ್ಥಿಕ ಭದ್ರತೆ ಸಾಧಿಸಲು ಸಹಜ ಸಾಮರ್ಥ್ಯ ಹೊಂದಿರುತ್ತಾರೆ. ಹಾಗಿದ್ದರೆ ಆ ರಾಶಿಚಕ್ರ ಚಿಹ್ನೆ ಯಾವುದೆಂದು ತಿಳಿಯೋಣ. ಜ್ಯೋತಿಷ್ಯಶಾಸ್ತ್ರದ ಪ್ರಕಾರ ಒಬ್ಬರ ವ್ಯಕ್ತಿತ್ವ, ಜೀವನ, ವೃತ್ತಿ ಜೀವನವನ್ನು ಅವರ ರಾಶಿಚಕ್ರ ಚಿಹ್ನೆ ಹಾಗೂ ಜನ್ಮ ನಕ್ಷತ್ರದ ಆಧಾರದ ಮೇಲೆ ಅಂದಾಜಿಸಬಹುದು. ಇನ್ನು ಜ್ಯೋತಿಷ್ಯಶಾಸ್ತ್ರದ ಪ್ರಕಾರ ಈ ನಾಲ್ಕು ರಾಶಿಯವರು ತಮ್ಮಲ್ಲಿರುವ ವಿಶೇಷ ಗುಣಲಕ್ಷಣಗಳ ಪ್ರಕಾರ ಸಹಜವಾಗಿಯೇ ಸಂಪತ್ತನ್ನು ಗಳಿಸುತ್ತಾರೆ. ಇವರಿಗೆ ಯಾವುದೇ ಅಡ್ಡಿಯಾಗುವುದಿಲ್ಲ. ಬಹಳ ಸಲೀಸಾಗಿ ಜೀವನದಲ್ಲಿ ಐಶ್ವರ್ಯ ಪಡೆಯುತ್ತಾರೆ. ಹಾಗಿದ್ದರೆ ಆ ರಾಶಿ ಯಾವುದೆಂದು ನೋಡೋಣ ಬನ್ನಿ. 1. ವೃಷಭ ರಾಶಿ. ಎಲ್ಲ ವಿಷಯದಲ್ಲೂ ಇವರು ತುಂಬ ಆಚರಣಾತ್ಮಕವಾಗಿ ಇರುತ್ತಾರೆ. ತುಂಬ ಸ್ವಾರ್ಥವಾಗಿ ಯೋಚನೆ ಮಾಡ್ತಾರೆ, ಆದರೆ ಅಹಂಕಾರಿ ಅಲ್ಲ. ಈ ಗುಣಗಳು ಅವರ ದುಡ್ಡು ನಿರ್ವಹಣೆ ಕೌಶಲ್ಯಕ್ಕೆ ಸಹಾಯ ಮಾಡುತ್ತೆ. ಆರಾಮದಾಯಕ ಜೀವನ ನಡೆಸಬೇಕು ಅನ್ನೋ ಆಸೆ ಇವರಿಗೆ ಇರುತ್ತೆ. ಅದನ್ನು ಸಾಧಿಸೋಕೆ ಕಷ್ಟಪಡೋಕೆ ರೆಡಿ ಇರ್ತಾರೆ. ಈ ಆಸೆ ಅವರನ್ನು ಒಳ್ಳೆಯ ಭವಿಷ್ಯಕ್ಕೋಸ್ಕರ ದುಡಿಯೋಕೆ ಪ್ರೇರೇಪಿಸುತ್ತೆ. 2. ಕನ್ಯಾ ರಾಶಿ. ಸಮಸ್ಯೆಗಳನ್ನು ಮೊದಲೇ ನೋಡೋ ಸಾಮರ್ಥ್ಯ ಯಾವುದೇ ಆರ್ಥಿಕ ಸವಾಲುಗಳನ್ನು ಕಡಿಮೆ ಮಾಡೋಕೆ ಸಹಾಯ ಮಾಡುತ್ತೆ. ಅವರ ಬುದ್ಧಿವಂತಿಕೆ ಒಳ್ಳೆಯ ಆರ್ಥಿಕ ನಿರ್ಧಾರ ತೆಗೆದುಕೊಳ್ಳುವುದಕ್ಕೆ ದಾರಿ ತೋರಿಸುತ್ತೆ. ಅವರ ಜಾಗರೂಕ ಸ್ವಭಾವದಿಂದ ಕನ್ಯಾ ರಾಶಿಯವರು ಆರ್ಥಿಕ ಭದ್ರತೆ ಸಾಧಿಸೋಕೆ ಸಾಧ್ಯವಾಗುತ್ತೆ. 3. ವೃಶ್ಚಿಕ ರಾಶಿ. ಗಟ್ಟಿ ಮನಸ್ಸು ಸಂಪತ್ತಿಗಾಗಿ ಅವರ ಹುಡುಕಾಟದಲ್ಲಿ ಸಹಾಯ ಮಾಡುತ್ತೆ. ಬೇರೆಯವರು ಬಿಟ್ಟುಕೊಟ್ಟ ಅವಕಾಶಗಳನ್ನು ಉಪಯೋಗಿಸಿಕೊಳ್ಳೋಕೆ ಇದು ಸಹಾಯ ಮಾಡುತ್ತೆ. ಇದರಿಂದ ಸ್ಮಾರ್ಟ್ ಹೂಡಿಕೆ ಮತ್ತು ವ್ಯಾಪಾರ ನಿರ್ಧಾರ ತೆಗೆದುಕೊಳ್ಳುತ್ತಾರೆ. ಅವರ ಕುತೂಹಲ ಅಡೆತಡೆಗಳನ್ನು ದಾಟಿ ಆರ್ಥಿಕ ಯಶಸ್ಸನ್ನು ಸಾಧಿಸೋಕೆ ಸಹಾಯ ಮಾಡುತ್ತೆ. 4. ಮಕರ ರಾಶಿ. ಇವರು ಕಷ್ಟಪಡೋ ಸ್ವಭಾವ ಹೊಂದಿರುತ್ತಾರೆ. ಅವರು ತಮ್ಮ ಗೆಲುವಿಗೆ ಬದ್ಧರಾಗಿರ್ತಾರೆ. ತಮ್ಮ ಆರ್ಥಿಕ ಗುರಿ ಸಾಧಿಸೋಕೆ ಏನೇ ಕಷ್ಟ ಪಡೋಕ್ಕೂ ಸಿದ್ಧರಾಗಿರುತ್ತಾರೆ. ಮಕರ ರಾಶಿಯವರು ಬಲವಾದ ಶಿಸ್ತು ಮತ್ತು ಜವಾಬ್ದಾರಿ ಹೊಂದಿರುತ್ತಾರೆ. ಅವರು ದೀರ್ಘಕಾಲೀನ ಯೋಜನೆಯಲ್ಲಿ ಉತ್ತಮವಾಗಿರ್ತಾರೆ. ಅವರ ಪರಿಶ್ರಮ ಮತ್ತು ಗಟ್ಟಿ ಮನಸ್ಸಿನಿಂದ ಸಂಪತ್ತನ್ನು ಕೂಡಿಸೋಕೆ ಸಹಜ ಸಾಮರ್ಥ್ಯ ಹೊಂದಿರುತ್ತಾರೆ. ಫ್ರೆಂಡ್ಸ್, ಈ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.